ಆನೇಕಲ್ ಪಟ್ಟಣದ ಗಂಗಮ್ಮ ಗುಡಿ ಬೀದಿಯ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ನಾರಾಯಣಿ ಪ್ರತ್ಯಂಗಿರಾ ಹೋಮ ಆಯೋಜಿಸಲಾಗಿತ್ತು. ತಾಲೂಕು ವಿವಿಧೆಡೆಯಿಂದ ನೂರಾರು ಭಕ್ತರು ಶ್ರೀ ನಾರಾಯಣಿ ಪ್ರತ್ಯಂಗಿರಾ ಹೋಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ತಿಕ ಮಾಸದ ಅಮಾವಾಸ್ಯೆಯ ಪ್ರಯುಕ್ತ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯ ಮತ್ತು ದೇವಿಗೆ ವಿಶೇಷ ಹೂವಿನ ಅಲಂಕಾರ, ವಿಶೇಷ ಪೂಜೆಗಳು ನೆರವೇರಿಸಲಾಯಿತು. ಭಕ್ತರು ಸರ್ತಿ ಸಾಲಿನಲ್ಲಿ ನಿಂತು ಸಂಕಲ್ಪ ಮಾಡಿಸಿ ಪ್ರತ್ಯಂಗಿರಾ ಹೋಮಕ್ಕೆ ಒಣಮೆಣಸಿನಕಾಯಿ ನೀಡಿ ದೇವರ ದರ್ಶನವನ್ನ ಪಡೆದರು. ಇನ್ನು ಶ್ರೀ ನಾರಾಯಣ ಪ್ರತ್ಯಂಗಿರಾ ಹೋಮದಲ್ಲಿ ದಂಪತಿಗಳ ಸಮೇತ ಶ್ರೀ ಗಂಗಾ ಪರಮೇಶ್ವರಿ ದೇವಿಗೆ ಪೂಜೆ ಸಮರ್ಪಿಸಿ ದೇವಿಯ ಉಯ್ಯಾಲೆ ಸೇವೆಯ ನಂತರ ಹೋಮದಲ್ಲಿ ಭಾಗಿಯಾದರು. ಶ್ರೀ ಗಂಗಾ ಪರಮೇಶ್ವರಿ ಸೇವಾ ಚಾರಿಟೇಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಲೋಕ ಕಲ್ಯಾಣಾರ್ಥವಾಗಿ ಹಾಗೂ ತಾಲೂಕಿನ ಎಲ್ಲ ಏಳಿಗೆಗಾಗಿ ಪ್ರತಿ ತಿಂಗಳು ಅಮಾವಾಸ್ಯೆಯ ದಿನದಂದು ವಿವಿಧ ರೀತಿಯ ಧಾರ್ಮಿಕ ಪೂಜೆಗಳು, ಹೋಮಗಳು ಮಾಡುತ್ತಿರುವುದಾಗಿ ಆಡಳಿತ ಮಂಡಳಿಯ ಸದಸ್ಯರಾದ ಮೋಹನ್ ರವರು ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಶ್ರೀ ಗಂಗಾ ಪರಮೇಶ್ವರಿ ಚಾರಿಟೇಬಲ್ ಟ್ರಸ್ಟ್ ಮತ್ತು ಕುಲಬಾಂಧವರು ಹಾಗೂ ಆನೇಕಲ್ ತಾಲೂಕಿನ ಭಕ್ತಾದಿಗಳು ಭಾಗವಹಿಸಿದ್ದರು.
ಎರಡು ಎರಡು ಅಕ್ಷತೆಗಳನ್ನು ಎಡಗೈಲಿ
ದೇವಿ ಗಾಯತ್ರಿ ಛಂದಃ.
ಶುಭಾನ್ವಿತಾ ಸೌಮ್ಯವಾಸರ್ಯ ಶುಭದಿತೌ
ನಿತೇಶ್ ನಾಮಧೇಯ.
ವಿದಶಾಂ ಅಭಯಾಂ ಆನಂದ ಧರ್ಮ ಫಲಾಂ ಆದಿ ಸದಭೀಷ್ಟ ಸಿದ್ಧ್ಯರ್ಥ ಮಮ ಅಭಿವೃದ್ಧ್ಯರ್ಥಂ ಸಮ ಬಾಲ್ಯ ಕಟಾಕ್ಷ ಭಾಗ್ಯ ಆಧೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಆಚಾರ ಶುದ್ಧ ಸದ್ಗುರುಶ್ಚೈಕದಂತಶ್ಚಾಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಃ ಸರ್ವವಿಘ್ನೋಪಶಾಂತಯೇ. ಓಂ ಈಶ್ವರಪುತ್ರಾಯ ನಮಃ. ಮಹಾಗಣಾಧಿಪಂ ಹಿರಣ್ಯಪಾದ ಬ್ರಹ್ಮಣ ಎತ್ತಿಟ್ಕೊಳ್ಳಿ ಎಲ್ಲರೂ. ಏಕದಂತಾಯ ವಿಘ್ನ ವಿನಾಶಿನೇ ನಮಃ. ಮಾಡ್ಕೊಂಡು ಹಾಕಿ ಪ್ರದಕ್ಷಿಣ ಮಾಲಾಧಾರಣ ಮಹೋ ಮಾಲಾಧಾರಣ ಕೂತ್ಕೊಳ್ಳಿ ಎಲ್ಲರೂ. ಶ್ರೀ ಪ್ರತ್ಯಂಗಿರಾಯೈ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಶ್ರೀಮಾತ್ರೇ ನಮಃ. ಓಂ ಗಂಗಾ. ಹಾಗೆ ಮೊದಲು ನಿಮ್ಮ ನಿಮ್ಮ ಕುಲದೇವರನ್ನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನಿಮ್ಮ ಕುಲದೇವರ ಅನುಗ್ರಹ ಮಾಡಿದರೆ ಮಾತ್ರ ಪ್ರತ್ಯಂಗಿರಾದೇವಿ ಅನುಗ್ರಹ ನಮ್ಮಲ್ಲಾಗಿರ್ಬೋದು ಅಥವಾ ನಮ್ಮ ಶತ್ರುಗಳಲ್ಲಾಗಿರ್ಬೋದು. ಆ ಶತ್ರುತ್ವ ಅಂತಕ್ಕಂಥದ್ದು ನಿವಾರಣೆ ಆಗ್ಬೇಕು, ಹೋಗ್ಬೇಕು, ಮಿತ್ರ ಭಾವನೆ ಬರಬೇಕು. ತಂದೆ ತಾಯಿ ಮೇಲೆ ಶತ್ರುತ್ವ ಬಂದಿರುತ್ತೆ ಕೆಲವು ಸಮಯದಲ್ಲಿ, ಅಣ್ಣ ತಮ್ಮಂದಿರ ಮೇಲೆ ಶತ್ರುತ್ವ ಬಂದಿರುತ್ತೆ, ಮಕ್ಕಳ ಮೇಲೆ ಶತ್ರುತ್ವ ಬಂದಿರುತ್ತೆ. ಅವರೆಲ್ಲರೂ ನಮ್ಮ ಶತ್ರುಗಳಲ್ಲ. ಆ ಶತ್ರುತ್ವ ಭಾವನೆ ಹೋಗ್ತದೆ ಪ್ರತ್ಯಂಗಿರಾದೇವಿಯನ್ನು ಪ್ರಾರ್ಥನೆ ಮಾಡಿ ಹೋಮವನ್ನು ಮಾಡಿದ್ರೆ.
ಅಲ್ಲಿ ಎಲ್ಲರೂ ಕಲ್ಪಯಂತೆ ನಾರಯ ಕ್ರೋರಾಕೃತ್ಯಾ ಪಶೋಮಿವ ತಾಂ ಬ್ರಹ್ಮಣ ತಾಂ ಬ್ರಹ್ಮಣ ಓಂ ಸ್ವಾಹಾ ಓಂ ಹ್ರೀಂ ಸ್ವಾಹಾ ಓಂ ಹ್ರೀಂ ಯಾ ಕಲ್ಪಯಂತೆ ನಾರಯ ಕ್ರೋರಾಕೃತ್ಯಾ ಪಶೋಮಿವ ತಾಂ ಬ್ರಹ್ಮಣ ಪ್ರಣರಂತ ಪ್ರತ್ಯಂಗಂತಾರಮುಚ್ಯತೋ ಹ್ರೀಂ ಓಂ ಸ್ವಾಹಾ ಓಂ ಸ್ವಾಹಾ. ಓಂ ಹ್ರೀಂ ಶಂ ಪ್ರತ್ಯಂಗಿರೇ ಶಂ ಹ್ರೀಂ ಹುಂ ಫಟ್ ಸ್ವಾಹಾ. ಓಂ ಹ್ರೀಂ ಶಂ ಪ್ರತ್ಯಂಗಿರೇ ಶಂ ಹ್ರೀಂ ಹುಂ ಫಟ್ ಸ್ವಾಹಾ. ಓಂ ಹ್ರೀಂ ಶಂ ಪ್ರತ್ಯಂಗಿರೇ ಶಂ ಹ್ರೀಂ ಹುಂ ಫಟ್ ಸ್ವಾಹಾ. ಪ್ರತ್ಯಂಗಿರೇ ಶಂ ಹ್ರೀಂ ಹುಂ ಫಟ್ ಸ್ವಾಹಾ. ಓಂ ಹ್ರೀಂ ಶಂ ಪ್ರತ್ಯಂಗಿರೇ ಶಂ ಹ್ರೀಂ ಹುಂ ಫಟ್ ಸ್ವಾಹಾ. ಓಂ ಹ್ರೀಂ ಶಂ ನೋಡಿ ಎಲ್ಲರೂ.
ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ಆರೋಗ್ಯಂ
ದೇಹಿ ಮೇ ಪರಮೇಶ್ವರಿ ಶ್ರಿಯಂ ದೇಹಿ ಮೇ ಪ್ರತ್ಯಂಗಿರಾಂ ಮನೋರಥಾಂ ಪ್ರಾರ್ಥಯಾಮಿ. ಅಪರಾಧಂ ಸಹಸ್ರಾಣಿ ಕ್ರಿಯಂತೆ.
ಪರಮೇಶ್ವರಿ ಮಾತಾ ಕೆ ಜೈ ಬೋಲೋ ಗಂಗಾ ಪರಮೇಶ್ವರಿ ಮಾತಾ ಕೆ.
ಜೈ ಬೋಲೋ ಗಂಗಾ ಪರಮೇಶ್ವರಿ ಮಾತಾಕೆ ಜೈ ಬೋಲೋ ಗಂಗಾ ಪರಮೇಶ್ವರಿ ಮಾತಾಕೆ ಜೈ.
ಲಾಸ್ಟ್ಗೆ ಹೋಗ್ಬಿಟ್ಟು ಮಿನಿಸ್ಟರ್ ಬಂದ್ಮೇಲೆ ಚೈನ್ ಹಾಕ್ಬಿಡ್ಬೇಕು, ಇಲ್ಲಾಂದ್ರೆ ಎಲ್ಲ ಆಮೇಲೆ ಮಾಡ್ತಾರೆ. ಆ ಥರ ಮಾಡ್ಕೊಳ್ಳೋದು ಬೇಡ, ಹಂಗೆ ಬಂದ್ಬಿಡ್ಬಿಡಿ. ಹೇಳಿದ್ವಿ ಅಂತ ಅರ್ಜೆಂಟ್ ಮಾಡಿದ್ರೆ ಹಂಗೆ ಬಂದ್ಬಿಡೋದು ಕಷ್ಟ.
ಈ ಕಡೆ ಬನ್ನಿ.
ಓಂ ಶತಮಾನಂ ಭವತಿ ಶತಾಯುಷ್ಯಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ. ಶ್ರೀರ್ವರ್ಚಸ್ಯಮಾಯುಷ್ಯಮಾರೋಗ್ಯಮಾವಿಧಾಶೋಭಾಂ ಮಹೀಯತೆ. ಧಾನ್ಯಂ ಧನಂ ಭವಕೀರ್ತಿಲಾಭಂ ಶತಸಂವತ್ಸರಂ ದೀರ್ಘಮಾಯುಃ. ಹಂಗೆ ಬಂದ್ಬಿಡಿ. ಗಿರಾಂಬಿಕಾ ಸಂಪೂರ್ಣಾನುಗ್ರಹ ಫಲಸಿದ್ಧಿ ಗಿರಾಂಬಿಕಾ ಕೊಡ್ತೀವಿ ಸರ್. ಇಲ್ಲ, ನೀವು ಹಂಚಿ, ನಾನು ನಾನು ಲಾಸ್ಟ್ ತಗೊಂತೇನೆ. ಇಲ್ಲ, ನಾನು ಲಾಸ್ಟ್ ತಗೊಂತ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆನೇಕಲ್ ಕ್ಷೇತ್ರದಲ್ಲಿರ್ತಕ್ಕಂತಹ ಶ್ರೀ ಗಂಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಕಾರ್ತಿಕ ಮಾಸದ ಅಮಾವಾಸ್ಯೆಯ ದಿನ ನಡೆದಂಥ ವಿಶೇಷವಾಗಿ ನಡೆದಂತಹ ನಾರಾಯಣಿ ಪ್ರತ್ಯಂಗಿರ ಹೋಮವು ಸಂಪನ್ನಗೊಂಡಿದೆ. ಗುರು ಗಣಪತಿ ಪೂಜೆಯಿಂದ ಪ್ರಾರಂಭಗೊಂಡು ಆ ಮಹಾದೇವಿಗೆ ವಿಶೇಷವಾದ ಅಲಂಕಾರ ಸೇವೆಯನ್ನು ಮಾಡಿ ಕಲಶಾರ್ಚನೆ, ಮಂಡಲಾರ್ಚನೆಗಳನ್ನೆಲ್ಲವನ್ನು ಯಾವ ಶಾಸ್ತ್ರವಿಧಿಯಾಗಿ ಹೇಳಿದ್ದಾರೋ ಆ ಶಾಸ್ತ್ರಪೂರ್ವಕವಾಗಿ ಮಾಡಿ ಮಹಾಪ್ರತ್ಯಂಗಿರ ನಾರಾಯಣಿ ಪ್ರತ್ಯಂಗಿರ ಹೋಮವನ್ನು ಸಂಪನ್ನಗೊಂಡು ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲರೂ ಕೂಡ ಕೃತಾರ್ಥರಾಗಿ ಅನೇಕ ಜನ ಹಲವಾರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ಪಾಲ್ಗೊಂಡು ಅವರ ಮನೋರಥವನ್ನು ಸಂಪೂರ್ಣಗೊಳಿಸಿಕೊಂಡಿದ್ದಾರೆ. ಅವರೆಲ್ಲರಿಗೂ ಆ ನಾರಾಯಣಿ ಪ್ರತ್ಯಂಗಿರ ದೇವಿಯ ಆಶೀರ್ವಾದದಿಂದ ಸಕಲ ಶತ್ರುಗಳು ನಾಶವಾಗಿ ಉತ್ತರೋತ್ತರವಾದ ಅಭಿವೃದ್ಧಿಯನ್ನು, ಸುಸಂತಾನವನ್ನು, ನೆಮ್ಮದಿಯನ್ನು ಪಡೆಯಲಿ ಅಂತ ಹೇಳಿ ಆ ಭಗವತಿಯಲ್ಲಿ ಕೋರ್ಕೊಂಡು ನಮಸ್ಕರಿಸ್ತಿದ್ದೇನೆ. ಹರಿ ಓಂ, ಸ್ವಸ್ತಿ.
ಇದೇ ಆನೇಕಲ್ನಲ್ಲಿ ಪುರಾತನ ಕಾಲದ ಗಂಗಾ ಪರಮೇಶ್ವರಿ ದೇವಾಲಯದ ಪ್ರತಿಷ್ಠಾಪನೆ ಆಗಿ ಒಂದೂವರೆ ವರ್ಷ ಆಗಿದೆ. ಈ ವರ್ಷ ಪ್ರತಿ ತಿಂಗಳಿನಲ್ಲಿ ಅಮಾವಾಸ್ಯೆಯಲ್ಲಿ ಒಂದು ಹೋಮ ಮಾಡ್ತಾನೆ ಇರ್ತೀವಿ. ಅದೇ ಥರ ಈ ಸರಿ ಈ ಅಮಾವಾಸ್ಯೆಯಲ್ಲಿ ಪ್ರತಿ ನಾರಾಯಣ ಪ್ರತ್ಯಂಗಿರ ಹೋಮ ಮಾಡಬೇಕಂತ ಆ ಅಮ್ಮನ ಸಂಕಲ್ಪ ಇರೋದ್ರಿಂದ, ಆದ್ದರಿಂದ ನಮ್ಮ ಕುಲಸ್ಥರು ನಮ್ಮ ಇದು ಗಂಗಾ ಪರಮೇಶ್ವರಿ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಶ್ರೀ ನಾರಾಯಣ ಪ್ರತ್ಯಂಗಿರ ಹೋಮವನ್ನು ವೈಭವವಾಗಿ ಆಚರಿಸಬೇಕಂತ ತೀರ್ಮಾನಿಸಿದ್ದು. ಅದೇ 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 ರೀತಿಯಲ್ಲಿ ಈ ನಾರಾಯಣ ಪ್ರತ್ಯಂಗಿರ ಹೋಮ ಏನಿದೆಯೋ ಅದನ್ನು ಶ್ರೀ ಕಾರ್ತಿಕ್ ಭಟ್ರವರು ಬಂದು ಇಲ್ಲಿ ನಮಗೆ ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೂ ಹಾಗೂ ಸಮಸ್ತ ನಮ್ಮ ಕುಲಬಾಂಧವರಿಗೂ ಸಾರ್ವಜನಿಕರಿಗೂ ಎಲ್ಲರಿಗೂ ಅಭಿನಂದಿಸ್ತಾ ಈ ಈ ಕಾರ್ಯಕ್ರಮದ ಪೂರ್ಣ ಏನಿದೆಯೋ ಇದರ ಫಲ ಎಲ್ಲರಿಗೂ ಸೇರಲಿ, ಎಲ್ಲರೂ ಒಮ್ಮತದಿಂದ ಬಂದು ಆ ದೇವಸ್ಥಾನದ ಅಭಿವೃದ್ಧಿ ಮಾಡಿ ಎಲ್ಲರೂ ಇದರಲ್ಲಿ ಸಹಕರಿಸಿ ಎಲ್ಲರಿಗೂ ಆ ತಾಯಿ ಆಶೀರ್ವಾದ ಸಹಕಾಲ ಇರಲಿ ಅನ್ನೋದೇ ನಮ್ಮ ಆಸೆ. ಆ ಒಂದು ಉದ್ದೇಶ ಇಟ್ಕೊಂಡು ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋ ಒಂದು ಲೋಕ ಕಲ್ಯಾಣವಾಗಿ ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ನಾರಾಯಣ ಪ್ರತ್ಯಂಗಿರ ಹೋಮವನ್ನು ಮಾಡಿದ್ದೀವಿ. ಅದ್ರ ಫಲ ಎಲ್ಲರಿಗೂ ಆಗಲಿ, ಊರಿನ ಊರಿನ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ. ಇದೇ ರೀತಿ ಪ್ರತಿ ತಿಂಗಳು ನಾವು ಒಂದೊಂದು ಅಮಾವಾಸ್ಯೆಯಲ್ಲಿ ಒಂದೊಂದು ಕಾರ್ಯಕ್ರಮವನ್ನು ನಡೆ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ತೀರ್ಮಾನಿಸಿದ್ದೀವಿ. ಅದೇ ರೀತಿ ಪ್ರತಿ ಅಮಾವಾಸ್ಯೆಯಾಗೂ ಒಂದೊಂದು ಕಾರ್ಯಕ್ರಮನ ಮಾಡಬೇಕು ಅಂತ ಎಲ್ಲ ನಮ್ಮ ಟ್ರಸ್ಟ್ನ ಸಮಿತಿಯ ಎಲ್ಲ ಸದಸ್ಯರು ಒಪ್ಕೊಂಡು ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲರಿಗೂ ಬಂದಿರತಕ್ಕಂಥ ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಕಮಿಟಿ ಸದಸ್ಯರಾಗ್ಬೋದು, ಸಾರ್ವಜನಿಕರಾಗ್ಬೋದು, ಕುಲಬಾಂಧವರಾಗಿರ್ಬೋದು, ಮೀಡಿಯಾದವ್ರಿಗಾಗಿರ್ಬೋದು, ಅಥವಾ ನಮ್ಮ ಇದನ್ನ ಪ್ರಧಾನ ಇದು ಆಗಮಿಕರಾಗಿರ್ತಕ್ಕಂಥ ಕಾರ್ತಿಕ್ ಭಟ್ರು ಹಾಗೂ ನಮ್ಮ ಇದನ್ನು ನಡೆಸ್ತಾ ಇರ್ತಕ್ಕಂಥ ಶೇಷಾದ್ರಿಚಾರ್ಯವ್ರಿಗೂ ಎಲ್ಲರಿಗೂ ಧನ್ಯವಾದ ಹೇಳಿಸಿ, ದಯವಿಟ್ಟು ಎಲ್ಲರೂ ಇದೇ ರೀತಿ ಸದಾಕಾಲ ನಮಗೆ ಸಹಕಾರ ಕೊಟ್ಟು ಪ್ರೋತ್ಸಾಹ ಕೊಡಲಿ ಅನ್ನೋದು ಆಶಯ ಅಷ್ಟೇ. ಅದು ಅದು ಗೆಸ್ ಮಾಡೋಕ್ಕೆ ಆಗ್ತಾ ಇಲ್ಲ. ಯಾಕಂದರೆ ನಾವು ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಇಷ್ಟು ಮಾಡಲಿಲ್ಲ ಜನಗಳು. ಇದು ನಾವು ಇಷ್ಟು ಜನ ಬರ್ತಾರೆ ಅಂತಲೂ ನಾವು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಜನಗಳು ಎಲ್ಲ ಆ ಪ್ರೀತಿ ವಿಶ್ವಾಸ ಭಕ್ತಿಯಿಂದ ಬಂದು ಎಲ್ಲರೂ ಬಂದು ಇಲ್ಲಿ ನೆರವೇರಿಸಿ ನೆರವೇರಿಸಿ ಆ ಮೆಣಸಿನ್ಕಾಯಿ ಎಷ್ಟಿದೆ ಅಂತ ನಾವು ಗೆಸ್ಸೇ ಮಾಡೋಕ್ಕಾಗ್ತಿಲ್ಲ, ಆ ಥರ ಇದೆ. ಬಟ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಯಾರು ಜನ ಎಲ್ಲೂ ಹೋಗ್ದಿರೇನೆ ಎಲ್ಲ ಬಂದು ಈ ಬ ಈ ಹೋಮದಲ್ಲಿ ಭಾಗವಹಿಸಿ ಎಷ್ಟೇ ಹೊಗೆ ಬಂದು ಘಾಟ್ ಬಂದ್ರೂ ಯಾರು ಎಲ್ಲೂ ಹೋಗಲಿಲ್ಲ, ಎಲ್ಲ ಇಲ್ಲೇ ಇದ್ದು ಆ ಅಮ್ಮನ ಒಂದು ದೊಡ್ಡ ಇದನ್ನು ನೋಡಿಕೊಂಡು ಸಂತೋಷವಾಗಿ ಎಲ್ಲ ಹೋಗಿದ್ದಾರೆ. ಅದೇ ನಮಗೆ ತುಂಬ ಸಂತೋಷ. ನಾ ಎಲ್ಲರಿಗಿಂತ ನಮಗೆ ನಮ್ಮ ಕಮಿಟಿಯ ಎಲ್ಲ ಸದಸ್ಯರಿಗೂ ಇಷ್ಟೆಲ್ಲ ಮಾಡಿರೋದಕ್ಕೆ ನಮಗೆ ಸಂತೋಷವಾಗಿ ಅವ್ರನ್ನ ಅಭಿನಂದಿಸ್ತೀವಿ.
ಇವತ್ತು ನಮ್ಮ ಗಂಗಾ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ ಕಾರ್ತಿಕ ಅಮಾವಾಸ್ಯೆ ಪ್ರಯುಕ್ತ ಪ್ರತ್ಯಂಗಿರ ಹೋಮ, ನಾರಾಯಣಿ ಪ್ರತ್ಯಂಗಿರ ಹೋಮ ಆಚರಿಸಲಾಗಿದೆ. ತುಂಬ ಭಕ್ತಾದಿಗಳೆಲ್ಲರೂ ತುಂಬ ಸಹಕಾರ ಮಾಡಿದ್ದಾರೆ. ಪೂಜೆ ಅಭಿಷೇಕ ಎಲ್ಲ ಬೆಳಗ್ಗೆಯಿಂದ ನಡೀತಾ ಇದೆ. ಮತ್ತು ಉಯ್ಯಾಲೆ ಸೇವೆ ಎಲ್ಲ ನಡೆದಿದೆ.
ಅಮ್ಮನವರ ಉಯ್ಯಾಲ ಸೇವೆ.
ಮತ್ತು ಅಲಂಕಾರ ಎಲ್ಲ ವಿಶೇಷವಾಗಿ ಮಾಡಿದ್ದಾರೆ.
ಈ ದಿನ ಆನೇಕಲ್ಲಿನ ಹೃದಯ ಭಾಗದಲ್ಲಿ ನೆಲೆಸಿರ್ತಕ್ಕಂಥ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ ವಿಶೇಷವಾಗಿ ಕಾರ್ತಿಕ ಅಮಾವಾಸ್ಯೆ ಅಂಗವಾಗಿ ಶ್ರೀ ಗಂಗಾ ಪರಮೇಶ್ವರಿ ಅಮ್ಮನವರಿಗೆ ಅಭಿಷೇಕ, ವಿಶೇಷ ಅಲಂಕಾರ ಹಾಗೆ ಶ್ರೀ ನಾರಾಯಣಿ ಪ್ರತ್ಯಂಗಿರ ಹೋಮವನ್ನು ವಿಜೃಂಭಣೆಯಿಂದ ಎಲ್ಲ ಭಕ್ತಾದಿಗಳ ಸಹಕಾರದಿಂದ ಆಚರಿಸಲಾಗಿದೆ. ಎಲ್ಲ ಭಕ್ತಾದಿಗಳಿಗೆ ತಾಯಿ ಶ್ರೀ ಗಂಗಾ ಪರಮೇಶ್ವರಿ ಮಾತೆ ಸನ್ಮಂಗಳವನ್ನುಂಟು ಮಾಡಲಿ, ಅವರ ಅಪೇಕ್ಷೆಗಳನ್ನು, ಅವರ ಕೋರಿಕೆಗಳನ್ನು ಈಡೇರಿಸಿಕೊಡ್ಲಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ಅಮ್ಮನವರ ಕೃಪೆಗೆ ಪಾತ್ರರಾಗಲಿ ಅಂತ ಕೇಳ್ಕೊಳ್ತೀನಿ.
ಈ ಆನೇಕಲ್ ತಾಲೂಕಿನಲ್ಲಿ ಈ ಗಂಗಾ ಪರಮೇಶ್ವರಿ ಸುಮಾರು ನೂರಾರು ವರ್ಷಗಳ ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಭಕ್ತಾದಿಗಳು ತುಂಬ ವರ್ಷಗಳಿಂದ ಈ ದೇವಾಲಯಕ್ಕೆ ಬಂದು ಆ ತಾಯಿಯ ಕೃಪೆಗೆ ಪಾತ್ರರಾಗಿ ಬೇಡಿಕೆಗಳಲ್ಲಿ ಯಾವುದೇ ಬೇಡಿಕೆ ಆಗಲಿ ತಾಯಿನ ಬೇಡಿಕೊಂಡ್ರೆ ಅವರಿಗೆ ಈಡೇರಿಸದೆ ನೆರವೇರಿಸದೆ ಬಿಡೋದಿಲ್ಲ ತಾಯಿ ಅದು. ಆದ್ದರಿಂದ ಈಗ ಕಡೆ ಕಾರ್ತಿಕ ಮಾಸದ ಅಮಾವಾಸ್ಯದಿಂದ ಎಲ್ಲರೂ ಸ ಭಕ್ತಾದಿಗಳ ಸಮ್ಮುಖದಲ್ಲಿ ನಾರಾಯಣಿ ಪ್ರತ್ಯಂಗಿ ಹೋಮನ ನಾವು ನೆರವೇರಿಸಿದ್ದು, ಭಕ್ತಾದಿಗಳ ಸಹಕಾರ ಸಹಕಾರದಿಂದ ಆನೇಕಲ್ ತಾಲೂಕಿನಲ್ಲಿ ಇದೇ ಮೊದಲ ಬಾರಿಗೆ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ ಪ್ರತ್ಯಂಗಿ ಹೋಮ ಇಟ್ಕೊಂಡಿದ್ದು, ಆ ಪ್ರತ್ಯಂಗಿ ಹೋಮ ಭಕ್ತಾದಿಗಳಿಂದ ಯಶಸ್ವಿಯಾಗಿ ನಡೆದಿದೆ. ಬಟ್ಟು ಯಾವುದೇ ಅಡೆತಡೆಗಳಿಲ್ಲದೆ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಂತೇಳಿ ನಾನು ಹಾರೈಸಿ ಬಯಸ್ತೇನೆ.
ಶ್ರೀ ನಾರಾಯಣಿ ಪ್ರತ್ಯಂಗಮ ಹೋಮವನ್ನು ಆಚರಿಸುತ್ತಿದ್ದು, ಈ ಆಚರಣೆಯು ಬಹಳ ವಿಜೃಂಭಣೆಯಿಂದ ಆಗಿದೆ. ಆದ್ದರಿಂದ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ನಾಗರಿಕರು, ನಮ್ಮ ಕುಲ ಬಾಂಧವರು ಅತಿ ಸಂಖ್ಯೆಯಲ್ಲಿ ಭಾಗವಹಿಸಿ ಅವರೆಲ್ಲ ಏನು ನಮ್ಮ ಇದು ಪ್ರತ್ಯಂಗ ಹೋಮದಲ್ಲಿ ಇರ್ತಕ್ಕಂಥ ಏನದರಲ್ಲಿ ಪದ್ಧತಿ ಇದೆ ಅದ್ರ ಪ್ರಕಾರವಾಗಿ ಎಲ್ಲ ಆಶೀರ್ವಾದ ಪಡೆದು ಚೆನ್ನಾಗಿ ನಡೆದಿದೆ. ನಡೆದಿರೋದ್ರಿಂದ ನಮಗೆ ಆ ಯಮ ಎಲ್ಲ ಎಲ್ಲರೂ ಒಳ್ಳೆ ಆಶೀರ್ವಾದ ಕೊಡಲಿ ಅಂತ ಆಶಿಸ್ತೀವಿ.